ಚಾಮುಂಡೇಶ್ವರಿ ಶ್ರೀ ಶಾರದೇಶ್ವರಿ, ಚಾಮುಂಡೇಶ್ವರಿ ಶ್ರೀ ಶಾರದೇಶ್ವರಿ, ಸಿದ್ದೇಶ್ವರಿ ಪರಿಪಾಲಯ ಮಾಂ, ಸಿದ್ದೇಶ್ವರಿ ಪರಿಪಾಲಯ ಮಾಂ, ಪರಿಪಾಲಯ ಮಾಂ, ಪರಿಪಾಲಯ ಮಾಂ.
ಜಯ ರಾಮಕೃಷ್ಣ. ಓಂ ಸ್ಥಾಪಕಾಯ ಚ ಧರ್ಮಸ್ಯ ಸರ್ವಧರ್ಮಸ್ವರೂಪ ಅವತಾರ ವರಿಷ್ಠಾಯ ರಾಮಕೃಷ್ಣಾಯ ದೇವ. ಠಾಕೂರ್ ರಾಮಕೃಷ್ಣರ ಒಂದು ಪರಿಕಲ್ಪನೆ, ಅವರ ಆದೇಶ, ಅದರಂತೆಯೇ ಇದು ಪಲ್ಲಿಪಾಡಿ ರಾಮಕೃಷ್ಣ ವಿದ್ಯಾದೇಗುಲ ಕಟ್ಟಡ ಇವಾಗಲೇ ಪ್ರಾರಂಭ ಆಗಿದೆ. ಇದು ಸುಮಾರು ಎಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗುವಂಥ Ramkrishna vidya degula centre college. ನಮ್ಮದು ಆಧುನಿಕ ವಿದ್ಯಾಭ್ಯಾಸ ಮತ್ತು ನಮ್ಮ ಋಷಿ ಪಾರಂಪರ್ಯದಿಂದ ಬಂದ ಗುರುಕುಲ ವಿದ್ಯಾಭ್ಯಾಸ ಎರಡನ್ನೂ ಒಟ್ಟಿಗೆ ಸೇರಿಸಿ ಉತ್ತಮ ವಿದ್ಯಾರ್ಥಿಗಳನ್ನು ಸೃಷ್ಟಿ ಮಾಡುವಂಥ ಒಂದು ನಿಟ್ಟಿನಲ್ಲಿ ಈ ವಿದ್ಯಾದೇಗುಲ ಈಗ ಮೂಡಿ ಬರ್ತಾ ಇದೆ. ಇದರಲ್ಲಿ ನಾಲ್ಕು ಇದಿದೆ ಒಂದೇ ಕ್ಯಾಂಪಸ್ಸಲ್ಲಿ. ಅದರಲ್ಲಿ ಒಂದು ಶಾಲೆ ಎಲ್ ಕೆ ಜಿಯಿಂದ ಪಿ ಯು ಸಿ ತನಕ, ಆಮೇಲೆ ಒಂದು ಗುರುಕುಲ, ಇನ್ನು Swami Vivekananda centre for human excellence ಅಂತ, ಮತ್ತೊಂದು ಬಾಯ್ಸ್ ಹಾಸ್ಟೆಲ್. ಇವಾಗಲೇ ಇದರ ಕಾಮಗಾರಿ ಪ್ರಾರಂಭ ಆಗಿದೆ. ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಹದಿನಾರರಂದು ಇದಕ್ಕೆ ಶಿಲಾನ್ಯಾಸ ಮಾಡಿದರು manglore ರಾಮಕೃಷ್ಣ ಆಶ್ರಮದ ಅಧ್ಯಕ್ಷರಾದ ಪೂಜ್ಯ ಜಿತಕಾಮಾನಂದಜಿ ಮಹಾರಾಜ್ ಅವರು. ಇದರಲ್ಲಿ ಸುಮಾರು ಜನರು ಸೇರಿ ಎಲ್ಲ ಭಗವತಿಗೆ, ಗುರುದೇವನಿಗೆ ಪ್ರಾರ್ಥನೆ ಮಾಡಿ ಬೇಗ ಈ ವಿದ್ಯಾ ದೇಗುಲ ಆಗಲಿ ಅಂತ ಹೇಳಿ ಶುಭ ಹಾರೈಸಿದ್ದಾರೆ. ಚೆನ್ನಾಗಿ ನಡೀತಾ ಇದೆ. ಈಗ ಸಮಸ್ಯೆ ಏನಿಲ್ಲ, ಎಲ್ಲರೂ ಇದಕ್ಕೆ ಕೈ ಜೋಡಿಸಬೇಕು ಆರ್ಥಿಕವಾಗಿ ಹೆಚ್ಚಾಗಿ. ಇವಾಗಲೇ ಐದು ಲಕ್ಷ ಎಪ್ಪತ್ತೈದು ಐದು ಕೋಟಿ ಎಪ್ಪತ್ತೈದು ಲಕ್ಷ ಇವಾಗಲೇ ಈ ನಿರ್ಮಾಣಕ್ಕೆ ನಿರ್ಮಾಣ ಕಾರ್ಯಕ್ರಮಕ್ಕೆ ಖರ್ಚಾಗಿರ್ತದೆ. ಇನ್ನೂ ಸುಮಾರು ಎಪ್ಪತ್ತು ಕೋಟಿಗಳಷ್ಟು ಬೇಕು. ಅದು ಆದರೆ ನಮ್ಮ ಸಮಾಜಕ್ಕೆ ಇದೊಂದು ಗುರುದೇವ ಶ್ರೀರಾಮಕೃಷ್ಣರ ಕೊಡುಗೆ ಅಂತಲೇ ಹೇಳ್ಬೋದು. ಉತ್ತಮ ವಿದ್ಯಾರ್ಥಿಗಳನ್ನು ತಯಾರು ಮಾಡಿ ದೇಶದ ಒಂದು ಭವಿಷ್ಯದ ಆಸ್ತಿಯನ್ನಾಗಿ ಅವರು ಪ್ರೆಸಿಡೆಂಟು ಆಗ್ಬೋದು, ಈ ದೇಶದ ಪ್ರಧಾನಿ ಮಂತ್ರಿ ಆಗ್ಬೋದು, ವಿವೇಕಾನಂದರಂಥ ನೇತಾರರು ಕೂಡ ಆಗ್ಬೋದು. ಹಾಗೆ ಆಗಲಿ ಅಂತ ಹೇಳಿ ತಾಯಿ ರಾಜರಾಜೇಶ್ವರಿ ಭದ್ರಕಾಳಿ ಗುರುದೇವ ಶ್ರೀರಾಮಕೃಷ್ಣರ ಹತ್ರ ನಮ್ಮ ಕಳಕಳಿಯ ಪ್ರಾರ್ಥನೆ. ಎಲ್ಲರೂ ಇದಕ್ಕೆ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಸಪೋರ್ಟ್ ಮಾಡಬೇಕು. ಅದರಲ್ಲಿ ಆರ್ಥಿಕವಾಗಿ ಅಂತ ಹೇಳೋಲ್ಲ, ಭಾವನಾತ್ಮಕವಾಗಿ ಕೂಡ ಭಗವಂತನ ಹತ್ರ ಪ್ರಾರ್ಥನೆ ಮಾಡಿದರೆ ಈ ಕೆಲಸ ಬೇಗ ಮುಗೀತದೆ. ಎಲ್ರಿಗೂ ಒಳ್ಳೆಯದಾಗಲಿ. ಜಯರಾಮ್.